ಓಂ ಟಟ್ಪಟ್ಟ ಟಟ್ಪಟ್ಟ ಶಾಂತಿ ಮೈಯಲ್ಲಿರೋ ದೆವ್ವ ಬಾ ಬಾ. ಓಂ ಮಂತ್ರಂ. ಎಂಥ ಶಕ್ತಿಯಾಗಿದ್ರು ನೀನು ಬರದೆ ಹೋದರೆ ನಾನು ನಿನ್ನ ಹುಡುಕುತ್ತಾ ಬರುವೆ, ನಿನ್ನ ನಾನು ಮರೆಯಲಾರೆ. ಬಾ ಬಾ, ನಿನ್ನನ್ನು ಏನು ಮಾಡುವೆಂದು ಗೊತ್ತಿಲ್ಲ. ನೀನೀಗ ಬರದೆ ಹೋದರೆ ನಿನ್ನೇನು ಮಾಡ್ತೀನಿ? ಬಾ, ನಿನ್ನ ಎಳೆಯುವ ಸೆಳೆತಕ್ಕೆ ಈ ಈ ಒಂದು ಮಂಡಲದಲ್ಲಿ ಕೂರು. ಬಾ ಬಾ. ಓಂ ಸ್ವಹ ಓಂ ಸ್ವಹ. ಏ ದೆವ್ವ ಬಾ ಬಾ, ನೀನು ಯಾರಲ್ಲೇ ಇರು, ಹೇಗೆ ಇರು, ನಾನು ನಿನ್ನ ಬಿಡಲಾರೆ. ಬಾ ಬಾ.
ಅಮ್ಮ, ಎಷ್ಟೊತ್ತಾಯ್ತು ಇನ್ನೂ ದೆವ್ವ ಬಂದಿಲ್ಲ, ಯಾಕಮ್ಮ ಬರ್ತದೋ ಇಲ್ವೋ? ಬರುತ್ತೆ ಕಣೆ, ಅರ್ಜೆಂಟ್ ಮಾಡಿದ್ರೆ ಬರುತ್ತಾ? ಬರುತ್ತೆ ತಡಿ. ಇವರು ಎಷ್ಟೋ ದೆವ್ವಗಳನ್ನ ಬಂಧನ ಮಾಡಿದ್ದಾರೆ, ನಿಂಗೆ ಅದೆಲ್ಲ ಗೊತ್ತಿಲ್ಲ. ಅಲ್ಲೆಲ್ಲ ಬಾಟ್ಲ್ಗಳು ಕಾಣ್ತಿದೆಲ್ಲ, ಅದೆಲ್ಲ ದೆವ್ವಗಳೇ. ಹ್ಞೂ, ಅದೆಲ್ಲ ದೆವ್ವಗಳಮ್ಮ. ಆ ಬಾಟ್ಲ್ಗಳೆಲ್ಲ ಬಿಡು ಬಿದ್ದು ಹೊಡೆದೋಗ್ಬಿಟ್ರೆ ಏನು ಮಾಡ್ತಾರೆ? ಹಾಂ, ನಿನ್ನ ಹತ್ರ ಕಳಿಸ್ತಾರೆ ಎಲ್ಲ ದೆವ್ವನು, ಹೋಗು ಇದು ಸರಿತಾ ಮನೆಗೆ ಹೋಗಿರು ಅಂತ. ಮುಚ್ಕೊಂಡು ಕೂರು. ಸರಿ ಸರಿ, ಅರಳ್ ಬೇರೆ, ನೀ ಏನೇನೋ ಹೇಳ್ತೀಯ, ನಿನ್ನ ಜೊತೆ ಮಾತಾಡೋದೇ ಬೇಡ.
ಓಂ ನಮೋ ನಮೋ ನಮೋ, ನೀನೀ ಬಂಧನಕ್ಕೆ ಒಳಗಾಗು ಬಾ. ನೋ ಬಾಮ ಬಾ ಬಾ, ನಿನ್ನ ಬಂಧನ ಮಾಡಬೇಕು ಬಾ. ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬೇಡ, ಹೋಗ್ಬಾರ್ದಮ್ಮ. ಬಾ ಇಲ್ಲಿ ಬಾ ಬಾ ಮೆಲ್ಲೆ ಬಾ ಬಾ.
ಅಮ್ಮ, ಏನು ದೆವ್ವನ ಕರೀತಿದ್ದಾರೆ ಬಾ ಬಾ ಅಂತ ಬಂದ್ರ? ನನಗೇನು ಗೊತ್ತೇ ಇರು.
ಬಾಮ, ನಿನ್ನ ಯಾವುದೇ ರೀತಿ ತೊಂದರೆ ಮಾಡಲ್ಲ ಬಾ, ನಾನು ಹೇಳೋ ಜಾಗಕ್ಕೆ ಬಾ ಬಾ ಬಾಮ ಬಾ ಬಾ.
ನಾನು ಬರೋದಿಲ್ಲ, ನಾನು ಬರೋದಿಲ್ಲ, ಬಿಡಿ ನನ್ನ. ನಾನು ಯಾಕೆ ದಿಗ್ಬಂಧನ ಮಾಡಕ್ಕೆ ಹೊರಟಿದ್ದೀರಾ?
ನೀ ಬರದಿದ್ರೆ ನಂಗೆ ಬರ್ಸ ಗೊತ್ತು, ಬಾ ಕೂತ್ಕೊಳ್ಳಿ.
ಏನ್ ಮಾಡ್ತೀರಾ ನೀವು? ಏನ್ ಮಾಡ್ತೀರಾ? ನಾನು ಬರಲ್ಲ, ನನಗೆ ಇನ್ನೂ ತುಂಬಾ ಕೆಲಸ ಇದೆ.
ಕಟ್ಟಾಗ್ತೀನಿ ನಿನ್ನ ಪೂಜೆಯಿಂದ.
ಹಾಗೆಲ್ಲ ಮಾಡಬೇಡಿ, ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಗುರುಜಿ, ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಿ.
ನಿನ್ನ ಕಷ್ಟ ಏನೇ ಇರಲಿ ಈ ಮಂಡಳದಲ್ಲಿ ಕೂತು ಮಾತಾಡು ಬಾ, ಫಸ್ಟ್ ಬಾ.
ಅಮ್ಮ, ಗುರುಜಿ ಏನಾದ್ರು ನಾಟಕ ಮಾಡ್ತಾ ಇದೆಯಾ? ಅಲ್ಲೆಲ್ಲೂ ದೆವ್ವನೇ ಇಲ್ಲ, ಮತ್ತೆ ಬಾ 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 ಗೋಮಂಡಲದಲ್ಲಿ ಕೂರು ಅಂತ ಹೇಳ್ತಾ ಇದೆ. ಏನೋ ನೋಡೋಣ, ಅದೇನೋ ಮಂಡಲ ಕೂರು ಕೂರು ಅಂತ ಹೇಳ್ತಿದ್ದಲ್ಲ, ನೋಡೋಣ ತಡಿ. ಹೌದು ಸರಿ, ನೋಡೋಣ ತಡಿ.
ಆ, ಬಂದೆ.
ನೋಡಲಿ ದೆವ್ವ, ನೋಡಲಿ. ಏಯ್, ನನ್ನ ಬಿಟ್ಟು ಹೋಗಿ ಹಿಂದೆ ಕೂತ್ಬಿಟ್ಟೆ. ಇರೋ, ನಾನು ಬರ್ತೀನಿ, ನಾನು ಬರ್ತೀನಿ. ಅಮ್ಮ, ದೆವ್ವ ಹೇಗುಂಟು ನೋಡಮ್ಮ.
ಬಾ, ಬಂದ್ಯಾ ಬಾ. ನೀನು ಯಾಕೆ ಈಗ ಎಲ್ಲರಿಗೆ ತೊಂದರೆ ಕೊಡ್ತಾ ಇದೀಯಾ ಅಂತ ಹೇಳು. ನೀನು ಈ ಥರದ ತೊಂದರೆ ಕೊಡೋದು ಒಳ್ಳೇದಲ್ಲ ಮನುಷ್ಯರಿಗೆ.
ನಾನು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ನಾನು ಕೆಟ್ಟವ್ರಿಗೆ ಮಾತ್ರ ತೊಂದರೆ ಕೊಡ್ತೀನಿ, ಒಳ್ಳೆಯವ್ರಿಗೆ ಯಾವತ್ತೂ ತೊಂದರೆ ಕೊಡಲ್ಲ.
ಕೆಟ್ಟವರಾದ್ರೇನು ಒಳ್ಳೆಯವರಾದ್ರೇನು ಒಬ್ಬರಿಗೆ ತೊಂದರೆ ಕೊಡಬಾರ್ದು ಅಂತ ಗೊತ್ತಾಗಲ್ವಾ ನಿನಗೆ? ಒಂದು ದೆವ್ವ ಆಗಿ
ನಾನು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ ಗುರುಜಿ. ನನ್ನ ಯಾಕೆ ದಿಗ್ಬಂಧನ ಮಾಡ್ತಾ ಇದ್ದೀರಾ ಹೇಳಿ?
ನನ್ನ ಹತ್ರ ಹೇಳ್ಕೊಂಡಿದ್ದಾರೆ, ಅದಕ್ಕೆ ನಾನು ದಿಗ್ಬಂಧನ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ನಾನು ದಿಗ್ಬಂಧನ ಮಾಡೋದನ್ನಲ್ಲ. ಅವರು ಅವ್ರ ಸೊಸೆ ಮೈಗೆ ಹೋಗ್ಬಿಟ್ಟು ನೀನು ಆ, ಏನೇನೋ ತೊಂದರೆ ಕೊಡ್ತಾ ಇದೀಯ ಅಂತಲ್ಲ, ಅದಕ್ಕೆ ಅವ್ರು ದಿಗ್ಬಂಧನ ಮಾಡಕ್ಕೆ ಹೇಳಿದ್ದಾರೆ, ಮಾಡ್ತಾ ಇದ್ದೀನಿ.
ಯಾರದು? ಯಾರು? ನೀವಾ? ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಹಾ, ನನಗೆ ಹೋಗಿ ಬಂದು ಹೋಗಿ ಬಂದು ಹಿಂಸೆ ಕೊಡ್ತಾ ಇದ್ದೀರಾ ನೀವು.
ನಾನು ನಾಲ್ ನಾಲ್
ಗುರುಜಿ, ಇವ್ರು ತುಂಬಾ ಕೆಟ್ಟವರು ಗುರುಜಿ, ಇವ್ರ ಮಾತು ಕೇಳ್ಬೇಡಿ, ನನ್ನ ದಿಗ್ಬಂಧನ ಮಾಡಬೇಡಿ. ನಾವು ಅವ್ರ ಸೊಸೆ ತುಂಬಾ ಕಷ್ಟದಲ್ಲಿದ್ದಾರೆ.
ನನ್ನ ಸೊಸೆ ಕಷ್ಟದಲ್ಲಿಲ್ಲ ಗುರುಜಿ, ಇವರಿಂದನೇ ಕಷ್ಟದಲ್ಲಿರೋದು ಗುರುಜಿ, ಈ ದೆವ್ವದಿಂದನೇ. ರಾತ್ರಿ ಹೊತ್ತು ಮಲಗೋಕ್ಕೂ ಬಿಡಲ್ಲ ಈ ದೆವ್ವ ಗುರುಜಿ, ನನ್ನ ಎದುರಿಸುತ್ತೆ. ಅಷ್ಟು ತೊಂದರೆ ಕೊಡ್ತಾ ಇದೆ ಮನೇಲಿ ಎಲ್ಲರಿಗೂ.
ಗುರುಜಿ, ಇವ್ರ ಮಾತು ನಂಬೇಡಿ, ನಾನು ಸುಳ್ಳು ಹೇಳಲ್ಲ. ಇವ್ರು ತುಂಬಾ ಸುಳ್ಳು ಹೇಳ್ತಾರೆ ಗುರುಜಿ. ಇವ್ರ ಸೊಸೆ ತುಂಬಾ ಹಿಂಸೆ ಕೊಡ್ತಿದ್ದಾರೆ. ನನ್ನ ಮಾತು ಕೇಳಿ, ನನ್ನ ಬಂಧನ ಮಾಡಬೇಡಿ. ಅವಳ ಜೀವನ ಸರಿ ಮಾಡ್ಬೇಕು ನಾನು.
ನೀನೊಂದು ಆತ್ಮ ಆಗ್ಬಿಟ್ಟು ಈ ಥರ ಫ್ರೀಯಾಗಿ ಹೊರಗಡೆ ಎಲ್ಲ ಹೋಗೋದು ತಪ್ಪಮ್ಮ. ಇವಾಗ ನೀನು ಅವ್ರ ಮನೆ ಬಿಟ್ಟು ಎಲ್ಲೆಲ್ಲೋ ಸುತ್ತಾಡಿ ಅವ್ರಿಗೇನೋ ಹೆಚ್ಚು ಕಡಿಮೆ ಮಾಡಿದ್ರೆ ನನ್ನ ಕರ್ತವ್ಯ ನಾನು ಮಾಡ್ತೀನಿ. ನೀನು ಈ ನನ್ನ ಬಂಧನದಲ್ಲಿ ನೀನು ಇರಬೇಕು.
ಇಲ್ಲ ಗುರುಜಿ, ನಾನು ಬರೋದಿಲ್ಲ, ನನ್ನ ಬಂಧನ ಮಾಡಬೇಡಿ, ನನ್ಗೆ ತುಂಬಾ ಕೆಲಸ ಇದೆ. ಹಾ, ಬದುಕಿದಾಗ ಯಾರಿಗೂ ಸಹಾಯ ಮಾಡೋಕ್ಕಾಗಿಲ್ಲ, ಇವಾಗ ಸತ್ ಮೇಲಾದ್ರೂ ಸಹಾಯ ಮಾಡ್ತೀನಿ ಗುರುಜಿ. ನನ್ನ ಬಿಟ್ಬಿಡಿ ಪ್ಲೀಸ್, ಬಂಧನ ಮಾಡಬೇಡಿ. ಇವ್ರು ತುಂಬಾ ಕೆಟ್ಟವರು ಗುರುಜಿ, ಇವ್ರನ್ನ ನಂಬಕ್ ಹೋಗ್ಬೇಡಿ.
ಎಲ್ಲ ದೆವ್ವಗಳು ಈ ಥರನೇ ಮಾತಾಡೋದು, ಯಾರು ಕೆಟ್ಟವ್ರು ಯಾರು ಒಳ್ಳೆಯವರು ಅಂತ ನನಗೆ ಗೊತ್ತಾಗುತ್ತೆ. ಸುಮ್ಮನೆ ಇರು. ಮರ್ಯಾದೆಯಿಂದ ನೀನು ಬಂಧನ ಆದ್ರೆ ಸರಿ, ಇಲ್ಲಾಂದ್ರೆ ನಿನ್ನ ಏನು ಮಾಡ್ತೀನಿ ನೋಡು.
ಇಲ್ಲ ಗುರುಜಿ, ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ.
ನಿನ್ನ ಮಾತು ನಾನು ಕೇಳೋಕ್ಕಾಗಲ್ಲ, ನನ್ನ ಮಾತು ನೀನು ಕೇಳು. ಯಾರು ನೀನು, ಎಲ್ಲಿಂದ ಬಂದೆ, ಏನಕ್ಕೋಸ್ಕರ ಬಂದಿದ್ಯಾ ಅವ್ರ ಮನೆಗೆ?
ಗುರುಜಿ, ಗುರುಜಿ,
ಯಾರು ಹೇಳು ನೀನು, ಎಲ್ಲಿಂದ ಬಂದೆ ಅಂತ ಹೇಳ್ತಾ ಇದ್ದೀನಿ ತಾನೇ. ಯಾರು ಹೇಳು, ಎಲ್ಲಿಂದ ಬಂದೆ ನೀನು?
ಗುರುಜಿ, ನಾನು ಶಾಂತ ಅಂತ. ನನಗೆ ಅಮ್ಮ ಇಲ್ಲ, ಅಪ್ಪ ಒಬ್ರೆ. ದೂರ ದೂರಲ್ಲಿ ಇರೋದು ನಾವು, ಆಲೂರು ಅನ್ನೋ ಊರಲ್ಲಿ ಇರ್ತೀವಿ. ಅದೇ ಇಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟದಾದ ಕೆಲಸ ಇತ್ತು ನನಗೆ. ಕೆಲಸಕ್ಕೆ ಅಂತ ಬರುವಾಗ ರಿಟರ್ನ್ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಇನ್ನೇನು ಮನೆಗೆ ಹೊರಡಬೇಕು. ಸ್ವಲ್ಪ ದೂರ ಬಂದ ಮೇಲೆ ನನಗೆ ಆಕ್ಸಿಡೆಂಟ್ ಆಯಿತು. ನಾನೇ ಗಾಡಿ ಸ್ಪೀಡಾಗಿ ಓಡಿಸಿದ್ರಿಂದ ನನಗೆ ಆಕ್ಸಿಡೆಂಟ್ ಆಯಿತು. ಅಲ್ಲಿ ನಾನು ಸಾಯ್ತಾ ಬಿದ್ದಿರೋದನ್ನು ನೋಡಿ ಇವರಿಬ್ಬರು ನನ್ನ ಕಾಪಾಡಲಿಲ್ಲ. ಇವರೇ ಇವರೇ ನನಗೆ ಚೆನ್ನಾಗಿ ನೆನಪಿದೆ, ಇವರು ನನ್ನ ಕಾಪಾಡೋಕ್ಕೆ ಬರಲಿಲ್ಲ. ಗುರುಜಿ, ನಾನು ಸಾಯ್ತಾ ಇದ್ದೀನಿ, ನನ್ನ ಮೈಯಲ್ಲಿ ತುಂಬ ಒಡವೆ ಹಾಕಿದ್ದೆ, ಅದನ್ನ ಬಿಚ್ಕೊಂಡು ಹೋಗಿದ್ದಾರೆ ಗುರುಜಿ. ಈ ಥರ ಮಾಡಿದವರು ಇವ್ರನ್ನ ನಾನು ಸುಮ್ಮನೆ ಬಿಡಬೇಕಾ? ನನಗೆ ನನ್ನ ಚಿನ್ನನ ಹುಡ್ಕೊಂಡು ನಾನು ಹೋದೆ, ನಮ್ಮ ಫ್ಯಾಮಿಲಿಗಾದ್ರೂ ಯಾರಿಗಾದ್ರೂ ತಲುಪ್ಸೋಣ, ಹೆಲ್ಪ್ ಆಗುತ್ತೆ ಅಂತ. ಅಲ್ಲಿ ನೋಡಿದ್ರೆ ಇವರು ಇವರು ಸೊಸೆಗೆ ತುಂಬಾನೇ ಹಿಂಸೆ ಕೊಡ್ತಾ ಇದ್ದಾರೆ. ಅದು ನೋಡೋಕ್ಕಾಗದೆ ನಾನು ನನಗೆ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ. ಇವಳಿಗೆ ಯಾರೂ ಇಲ್ಲ, ಅವ್ರ ಗಂಡ ಕೂಡ ಅವ್ರನ್ನ ಬಿಟ್ಬಿಟ್ಟಿದ್ದಾಳೆ. ಅವ್ರ ಗಂಡ ಕೂಡ ಇನ್ನೊಬ್ಬ ಹುಡುಗಿ ಜೊತೆ ಸುತ್ತಾನೆ ಇರ್ತಾನೆ. ಅಲ್ಲೇ ಹೋಗಿದ್ದೆ. ಇವಾಗ ನೀವು ನೋಡಿದ್ರೆ ಅಲ್ಲಿಂದ ನನ್ನ ಹೇಳ್ಕೊ ಬಂದ್ಬಿಟ್ರಿ. ಆದ್ರೆ ನಾನು ಈಗ ಅವಳಿಗೆ ಸಹಾಯ ಮಾಡ್ಬೇಕು ಅಂದ್ರೆ ನೀವು ನನ್ನ ದಿಗ್ಬಂಧನ ಮಾಡಬಾರ್ದು, ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಗುರುಜಿ. ಪ್ಲೀಸ್ ಗುರುಜಿ, ನನ್ನ ಬಿಡಿ ಗುರುಜಿ. ನಾನು ಅವಳಿಗೆ ಸಹಾಯ ಮಾಡ್ಬೇಕು, ನನ್ನ ತಂಗಿ ಅನ್ಕೊಂಡಿದ್ದೀನಿ ಅವಳನ್ನ. ಅವಳು ನನಗೋಸ್ಕರ ಕಾಯ್ತಾ ಇರ್ತಾಳೆ.
ಅದೆಲ್ಲ ನಾವು ನೋಡ್ಕೋತೀವಿ, ಅವರೇ ನೋಡ್ಕೋತಾರೆ, ಎಲ್ಲ ಹೇಳ್ತೀನಿ. ನೀನೀಗ ಬಂಧನದೊಳಗೆ ಬಂಧನ ಆಗ್ಲೇಬೇಕು, ಏನೇ ಆದ್ರೂ ನಾನು ಬಿಡಲ್ಲ.
ಗುರುಜಿ, ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ. ಪಾಪ ಹುಡುಗಿ ತುಂಬಾನೇ ಕಷ್ಟದಲ್ಲಿದ್ದಾಳೆ. ಒಂದು ಅತ್ತೆ ಕಡೆ, ಒಂದು ಗಂಡನ ಕಡೆ ತುಂಬಾನೇ ಕಷ್ಟ ಅನುಭವಿಸ್ತಾ ಇದ್ದಾಳೆ. ಅವಳನ್ನ ಕಾಪಾಡಕ್ಕಾದ್ರೂ ನನ್ನ ಬಿಡಿ ಗುರುಜಿ. ನಿಮಗೆ ಗೊತ್ತಾಗ್ತಾ ಇಲ್ಲ ಅವ್ರು ಎಷ್ಟು ನೀಚರು ಗೊತ್ತಾ, ನೀಚರು ಅವರು. ಅವ್ರನ್ನ ನಂಬೇಡಿ ಗುರುಜಿ.
ನೀನೇನು ಚಿಂತೆ ಮಾಡಬೇಡ, ನೀನು ನನ್ನ ಬಂಧನ ಬಂಧನ ಆಗ್ಬೇಕಷ್ಟೇ. ಆ, ನಿನ್ನ ಒಡವೆ ಎಲ್ಲಿದ್ರು ನಾನು ನಿಮ್ಮ ಮನೆಯವ್ರಿಗೆ ತಲುಪಿಸ್ತೀನಿ ಇವ್ರ ಕೈಲಿ.
ನಾನು ನಂಬಲ್ಲ ಗುರುಜಿ, ನಂಬಲ್ಲ. ಆದ್ರೆ ನಾನು ಇವ್ರನ್ನ ಬಿಡೋದಿಲ್ಲ. ನನ್ನ ಒಡವೆಗಳ ನಾನು ಸಾಯೋ ಟೈಮಲ್ಲಿ ನನ್ನ ಒಡವೆನೇ ಇಂಪಾರ್ಟೆಂಟ್ ಆಯಿತು. ನನ್ನ ಬದುಕಿಸಿದ್ರೆ ನಾನೇ ಆ ಒಡವೆನ ಬಿಚ್ಚಿ ಕೊಟ್ಬಿಡ್ತೈತೆ ಇವ್ರನ್ನ ಇವ್ರಿಗೆ. ನನಗೆ ನಿನ್ನ ನಿನ್ನ ನಾನು ಬದುಕಿಸಿದ್ದೀನಿ, ನೀನು ಒಡವೆ ಕೊಡು ಅಂದ್ರೆ ನಾನು ಕೊಟ್ಬಿಡ್ತಿದ್ದೆ ಗುರುಜಿ. ಆದರೆ ಇವ್ರು ನನ್ನ ಸಾಯುವಂಥ ಟೈಮಲ್ಲಿ ನಾನು ಬದುಕೋಕೆ ಇನ್ನೂ ಆಸೆ ಇದೆ ಅನ್ನೋ ಟೈಮಲ್ಲಿ ನನ್ನ ಕೈ ಬಿಟ್ಬಿಟ್ರು ಗುರುಜಿ. ಒಂದು ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ನಾನು ಬದುಕ್ತಾ ಇದ್ದೆ.
ಗುರುಜಿ ಗುರುಜಿ ಅವ್ರ ಒಡವೆ ಏನಿದೆ ಅದನ್ನು ಅವ್ರ ಮನೆಗೆ ತಲುಪಿಸ್ತೀನಿ ಗುರುಜಿ. ಇನ್ಯಾವತ್ತೂ ನನಗೆ ಈ ಥರ ಮಾಡಲ್ಲ ಗುರುಜಿ. ಅವ್ರನ್ನ ದಿಗ್ಬಂಧನ ಮಾಡಿ ಗುರುಜಿ.
ಹಾಂ ಹಾಂ ನೀವು ಅವ್ರ ಒಡವೆಗಳನ್ನ ಅವ್ರ ಮನೆಗೆ ತಲುಪಿಸ್ಬೇಕು, ಇಲ್ಲಾಂದ್ರೆ ಈ ಶಕ್ತಿ ಅಲ್ಲೇ ಇರುತ್ತೆ.
ಈ ಶಕ್ತಿ ಇರುತ್ತಾ? ಇಲ್ಲ ಇಲ್ಲ, ಅವ್ರ ಮನೆಗೆ ತಲುಪಿಸ್ಬಿಡ್ತೀನಿ. ಆಗ ದೆವ್ವ ಹೋಗ ಹೋಗುತ್ತಾ ಕೇಳಿ.
ಈಗ ನೀನು ಅವ್ರು ನಿನ್ನ ಒಡವೆಗಳನ್ನೆಲ್ಲ ಅವ್ರು ತಲುಪಿಸ್ತಾರೆ ಅಂತ ಹೇಳಿದ್ದಾರೆ, ನೀನು ಇನ್ನು ಬಂಧನ ಆಗ್ಲೇಬೇಕು.
ಇಲ್ಲ ಗುರುಜಿ, ನನಗೆ ಒಡವೆ ಬೇಡ. ನಾನು ಶಾಂತಿ ಜೀವನ ಸರಿ ಮಾಡಬೇಕು.
ಅದೆಲ್ಲ ನನಗೆ ಆಗೋದಿಲ್ಲಮ್ಮ, ನೀನು ಏನಾದರೂ ಮಾಡ್ಕೊ. ಇನ್ನು ನನ್ನ ಟೈಮು ಮುಗಿತಾ ಬರ್ತಿದೆ, ನನಗೆ ಹೆಚ್ಚು ಸಮಯ ಇಲ್ಲ. ನಿನ್ನ ಬಂಧನ ಮಾಡೋದಷ್ಟೇ ನನ್ನ ಕೆಲಸ. ಅದು ಬಿಟ್ಟು ಅವ್ರು ಹೇಳ್ದಂಗೆ ನಾನು ಕೇಳೋದು ಸರಿ.
ಏನು ಗುರುಜಿ, ನೀವು ಒಬ್ಬ ಗುರೂಜಿಯಾಗಿ ಈ ತರ ಮಾಡೋದು ಸರಿಯೇ?
ಶಿಷ್ಯ, ಬಾಟ್ಲು ತಗೊಂಡ.
ತಗೊಳ್ಳಿ ಗುರುಜಿ.
ಬೇಡ ಬೇಡ, ನನ್ನ ದಿಗ್ಬಂಧನ ಮಾಡಬೇಡಿ, ಬೇಡ.
ಓಂ, ಓಂ.
ಬೇಡ ಬೇಡ ಬೇಡ.
ಬಾ, ಬಂದು ಒಳಗೋಗು, ಈ ಬಾಟ್ಲ್ ಒಳಗೋಗು.
ಇಲ್ಲ ಗುರುಜಿ, ನನಗೊಂದೇ ಒಂದು ಅವಕಾಶ ಕೊಡಿ. ಬೇಡ ಗುರುಜಿ.
ಬಾ, ನಾನು ಹೇಳ್ತಾ ಇದ್ದೀನಿ ತಾನೆ. ಈ ಓಂ ಹೇಳಿದ ಮಾತು ಕೇಳಲ್ಲ ಅಂದ್ರೆ ನಿಮಗೆ ಮಂತ್ರದಿಂದಾನೇ ಸರಿ ಮಾಡ್ತೀನಿ. ಓಂ ಓಂ.
ಅಯ್ಯೋ ಅಯ್ಯೋ, ಬೇಡ. ನಿಮ್ಮನ್ನ ಬಿಡಲ್ಲ. ಮುಂದಿನ ಜನ್ಮದಲ್ಲಿ ಅಂತ ಹುಟ್ಟಿ ಬರ್ತೀನಿ. ನಿಮ್ಮನ್ನ ಬಿಡೋದಿಲ್ಲ, ಹುಡ್ಕೊಂಡು ಬರ್ತೀನಿ. ನಾನು ಬಿಡೋದಿಲ್ಲ. ನಾನು ಇರೋ ಗಂಟ ನಿಮ್ಮನ್ನ ದ್ವೇಷದಲ್ಲೇ ಇರ್ತೀನಿ ನಾನು. ಹಾ.
ಅಮ್ಮ ಬಿಡಲ್ಲಂತೆ. ಅಯ್ಯೋ, ಮುಂದಿನ ಜನ್ಮ ತಾನೆ, ನೋಡ್ಕೊಳ್ಳಿ ಸುಮ್ಮನೆ.
ನೋಡಿ, ಮುಂದಿನ ಜನ್ಮದಲ್ಲಿ ಅವರು ನಿಮಗೆ ಶಾಪ ಹಾಕಿ ಹೋಗಿದ್ದಾರೆ. ಅದು ತಟ್ಟದೇ ಇರ್ಬೋದು, ತಟ್ಟಬಹುದು. ಆದರೆ ನೀವು ಹುಷಾರಾಗಿರಿ. ಆದರೆ ಈ ಜನ್ಮದಲ್ಲಿ ತುಂಬಾನೇ ದ್ವೇಷ ಇಟ್ಕೊಂಡಿದೆ ಅದು. ನಿಮ್ಮ ಮುಂದಿನ ಜನ್ಮ ಗಂಟನೂ ದ್ವೇಷ ಇರುತ್ತೆ ಅಂತ ಹೇಳ್ತಾ ಇದೆ. ದೆವ್ವಗಳು ಹೇಳೋದು ಸತ್ಯ ಆಗುತ್ತೆ. ಈ ಬಾಟಲಲ್ಲಿ ಬಂಧನ ಮಾಡಿದ್ದೀನಿ. ಈ ಬಾಟಲ್ನ ನೀವೇ ಹುಷಾರಾಗಿ ಎಲ್ಲಿಡಬೇಕು ಅಲ್ಲಿಡಬೇಕು. ನಿಮ್ಮ ಮನೇಲಿ ಮೂರು ತಿಂಗಳು ಈ ಬಾಟ್ಲ್ ಇರಬೇಕು, ಹುಷಾರಾಗಿ ನೋಡ್ಕೋಬೇಕು. ಆ ಮೂರು ತಿಂಗಳು ಆದ್ಮೇಲೆ ನೀವು ಇಲ್ಲಿಗೆ ತಂದು ಕೊಡಬೇಕು.
ಮೂರು ತಿಂಗಳು ನಮ್ಮನೇಲಿ ಇರ್ಬೇಕಾ?
ಹೌದು, ಮೂರು ತಿಂಗಳು ನಿಮ್ಮ ಮನೇಲಿ ಇಟ್ಕೊಂಡು ಆಮೇಲೆ ನಮ್ಮ ನಮ್ಮ ಹತ್ರ ತಂದು ಕೊಡಬೇಕು. ಅಲ್ಲಿ ಗಂಟ ನೀವು ಹುಷಾರಾಗಿ ಜೋಪಾನವಾಗಿ ಒಡೆಯದಾಗೆ ನೋಡ್ಕೋಬೇಕು. ಇದೇನಾದ್ರೂ ಹೊಡಿತು ಆವಾಗ ನಿಮಗೆ ಗಾಚಾರ ತಪ್ಪಿದಲ್ಲ.
ಹಾಂ, ಹುಷಾರಾಗಿ ನೋಡ್ತೀವಿ ಗುರುಜಿ. ಹೊಡಿಯೋದಾಗೆ ಏನು ಅದನ್ನು ಜೋಪಾನ ಮಾಡ್ತೀವಿ ನಾವು.
ಜೋಪಾನ ಮಾಡಲೇಬೇಕು, ಎಷ್ಟೇ ಕಷ್ಟ ಆಗಲಿ ಏನೇ ಮಾಡಲಿ ಈ ಬಾಟಲ್ನ ನೀವು ಹುಷಾರಾಗಿ ಇಟ್ಕೋಬೇಕು. ಹೇಳಿದ್ದೀನಿ, ಬಾಟ್ಲ್ ಹೊಡೆದ್ರೆ ದೆವ್ವ ಆಚೆ ಬಂದ್ಬಿಡುತ್ತೆ.
ಬಾಟ್ಲ್ ಹೊಡೆದ್ರೆ ದೆವ್ವ ಆಚೆ ಬಂದ್ಬಿಡುತ್ತಾ? ಇಲ್ಲ ಗುರುಜಿ, ನಮ್ಮ ಅಮ್ಮನ ಕೈಲಿ ಕೊಡಲ್ಲ, ನಾನೇ ಹುಷಾರಾಗಿ ಎತ್ತಿಡ್ತೀನಿ, ಜೋಪಾನ ಮಾಡ್ತೀನಿ ಗುರುಜಿ.
ಸರಿ, ಇನ್ನು ನೀವು ಹೊರಡ್ಬೋದು ಈ ಬಾಟ್ಲ್ನ ತಗೊಂಡು.
ಇನ್ನು ಯಾವುದೇ ಕಾರಣಕ್ಕೂ ಈ ದೆವ್ವ ಬರಲ್ಲ ಗುರುಜಿ?
ಇಲ್ಲ ಮಾ, ದೆವ್ವ ಈ ಬಾಟಲ್ ಇದೆ. ದೆವ್ವ ಬಾಟಲ್ ಏನಾದರೂ ಮಿಸ್ ಆಯಿತು ಅಂತ ಹೇಳಿದ್ರೆ ಆ ದೆವ್ವ ರಿಲೀಸ್ ಆಗಿ ನಿಮ್ಗೆ ಹಿಂಸೆ ಕೊಡುತ್ತೆ. ಮತ್ತೆ ನಾನು ಏನು ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ನಾನು ಜೋಪಾನಾಗಿ ನೋಡ್ಕೋತೀನಿ.
ತಗೊಳ್ಳಿ ಬಾಟಲ್. ಇನ್ಯಾರಲ್ಲಿ ಬನ್ನಿ.
ತುಂಬ ಧನ್ಯವಾದ ಗುರುಜಿ, ನಿಮ್ಮ ಈ ಸಹಾಯದಿಂದ ನಮಗೆ ತುಂಬಾ ಸಹಾಯ ಆಯಿತು ನನಗೆ. ಗುರುಜಿ, ಇನ್ನು ನಾವು ಬರ್ತೀವಿ.
ಹೋಗಿ ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ. ಅಂದಾಗೆ ನಾನು ಹೇಳೋದು ಮರ್ತೋಗಿದ್ದೆ, ನಾ ದೆವ್ವಗಳು ಯಾವತ್ತೂ ಸುಳ್ಳು ಹೇಳಲ್ಲ. ನೀವು ಸೊಸೆಗೆ ಸ್ವಲ್ಪ ಕಾಟ ಕೊಡ್ತಾ ಇದ್ದೀರಂತಲ್ಲ, ಅವ್ರ ಜೊತೆನೂ ಸ್ವಲ್ಪ ಸರಿಯಾಗಿ ಹೊಂದ್ಕೊಂಡು ಹೋಗಿ. ಆ ದೆವ್ವಕ್ಕೆ ಅದೇ ಬೇಕಾಗಿರೋದು. ನೀವೇನಾದರೂ ಆ ಥರ ಚೇಂಜ್ ಆದರೆ ಅದು ಕೂಡ ನಿಮ್ಮನ್ನ ಶ್ರಮಿಸ್ಬಿಡುತ್ತೆ.
ಸರಿ ಗುರುಜಿ, ಹಾಗೆ ಮಾಡ್ತೀವಿ. ನಮ್ಮ ಸೊಸೆ ಒಟ್ಟಿಗೆ ಚೆನ್ನಾಗಿ ಹೋಗ್ತಾ ಇರ್ತೀವಿ.
ಒಳ್ಳೇದು. ಹ್ಮ್.
ಬಾರೆ, ಅಲ್ಲೇ ಕೂತಿರ್ತೀಯ, ಹೋಗೋಣ ಬಾ. ಹಾಂ, ಬಂದೆಮ್ಮ.
ನಿಲ್ಲಿಯಮ್ಮ, ನಿಲ್ಲಿ. ನೀವು ಬಂದ ದಿಕ್ಕಿನಿಂದ ಹೋಗ್ಬೇಡಿ, ಹಾಂ, ಆಪೋಸಿಟ್ ದಿಕ್ಕಿಂದ ಹೋಗ್ಬೇಕು.
ಅಂದರೆ ಗುರುಜಿ?
ಅಂದ್ರೆ ನೀವು ಬಂದ ಜಾಗದಿಂದ ಹೋಗ್ಬಾರ್ದು, ಬೇರೆ ಒಂದು ಜಾಗದಿಂದ ಹೋಗ್ಬೇಕು. ಈಗ ಆ ಕಡೆಯಿಂದ ಬಂದ್ರಲ್ಲ, ಈ ಕಡೆಯಿಂದ ಹೋಗಿ ಅಂತ ಹೇಳ್ತಾ ಇದ್ದೀನಿ.
ಹಾಂ, ಆಯ್ತು ಗುರುಜಿ.